ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ್ ಅಂತ ಹೇಳಿ. ಇವತ್ತು ಆ್ಯಕ್ಚುಲಿ ದೀಪಕ್ ಶೆಟ್ಟಿಗೆ ಕಾಲ್ ಮಾಡಿದ್ದೆ. ಏನೋ ವಿಷಯ ಮಾತಾಡಬೇಕಾಯಿತು, ಹಾಗಾಗಿ ಕಾಲ್ ಮಾಡಿದ್ದೆ. ಯಾಕಪ್ಪ ನಿನಗೂ ಅವ್ರಿಗೂ ಏನಪ್ಪ ಪ್ರಾಬ್ಲಮ್ಮು, ಯಾಕೆ ಸೌಜನ್ಯ ಕೇಸ್ನಲ್ಲಿ ಏನು ಪೋಸ್ಟ್ ಹಾಕಲ್ವಾ ನೀನು? ನಾನು ನೋಡ್ತಾನೆ ಇದ್ದೀನಿ, ಈ ಕಡೆ ಬಿ ಗ್ಯಾಂಗು ಆ ಕಡೆ ಡಿ ಗ್ಯಾಂಗ್ ಎರಡನ್ನೂ ನೋಡ್ತಾನೆ ಇದ್ದೀನಿ, ಏನು ಪ್ರಾಬ್ಲಮ್ ಆಯಿತು ಏನಾಯಿತು ಅಂತ ಏನೋ ವಿಷಯ ಸುಮ್ಮನೆ ಹಾಗೆ ಜನ್ರಲಾಗಿ ಕೇಳೋಣ ಅಂಥೇಳಿ ಫೋನ್ ಮಾಡಿದೆ. ಆದರೆ ಈ ಬೋಳಿ ಮಗ ದೀಪಕ್ ಶೆಟ್ಟಿ ಹಿಂದೆ ಮುಂದೆ ನೋಡ್ದೇನೆ ಫೋನ್ ಮಾಡಿಬಿಟ್ಟು ಎಲ್ಲಿದ್ಯಪ್ಪ ಗುರು ಅಂತ ಒಂದು ಪ್ರಶ್ನೆ ಕೇಳಿದೆ ಅಷ್ಟೇ. ನಾನು ಅದೇ ನಾವು ಮೊದಲು ಕಿವಿ ಕೇಳಿಸಿಲ್ಲ ಅನಿಸುತ್ತೆ, ಚೆನ್ನಾಗಿದ್ದೀನಿ ಅಂತ ಹೇಳ್ದ. ಕಿವುಡ ಗುರು ನಿನಗೆ ಎಲ್ಲಿದ್ಯಾ ಅಂತ ಕೇಳ್ತಾ ಇರೋದು, ಅದಕ್ಕೆ ಉತ್ತರ ಕೊಡು, ಎಲ್ಲಿದ್ಯಾ ನೀನು ಅಂತ ಕೇಳಿದೆ. ಇಷ್ಟು ಕೇಳಿದ್ದಕ್ಕೆ ತಾಯಿ ಅದು ಇದು ಆಳು ಮುಳು ತಾಯಿನಾಕೆಯ ಪ್ರತಿಯೊಂದು ಮಾತನ್ನು ಮಾತಾಡ್ತಾನೆ. ಇಂಥ ಹಲ್ಕಟ್ಟು ನನ್ನ ಮಗನಿಗೆ ದಯವಿಟ್ಟು ಯಾವ ಹೆಣ್ಮಕ್ಳುಗಳು ಫೋನ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಈ ಸೂಳೆ ಮಗ ಏನಿದ್ದಾನೆ ಇವನು ಹಿಂದೆ ಮುಂದೆ ನೋಡಲ್ಲ. ಫೋನ್ ಎತ್ತಿದ ತಕ್ಷಣವೇ ತಾಯಿನಾಕೆಯ ಹೆಂಡ್ತಿನಾಕೆಯ ಬರೀ ಇವೇ ಬರ್ತವೆ ಹೊರತು ಅವನ ಬಾಯಿನಲ್ಲಿ ಒಳ್ಳೆ ಪದಗಳು ಯಾವುದೂ ಬರೋದಿಲ್ಲ, ಬರೀ ಹೊಲ್ಸು ಮಾತು. ದಯವಿಟ್ಟು ಯಾವ ಹೆಣ್ಮಕ್ಳು, ಅನಿತಾ ಕಾಸರಗೋಡಾದರೂ ಸರಿ ಯಾರಾದರೂ ಸರಿ, ದಯವಿಟ್ಟು ಆ ನನ್ನ ಮಗನ್ನ ಈ ಮನೆ ಜಾತಿ ನಾಯಿ ಅಲ್ಲ, ಅದೊಂಥರ ಬೀದಿ ನಾಯಿ ಇರೋದು ನೋಡಿ, ಬೀದಿ ನಾಯಿ ಥರ ಅದೇನಿದ್ರು ಕಲ್ಲು ಹೊಡೆದು ಸಾಯಿಸಬೇಕೇ ಹೊರತು ಯಾರೂ ಅವನ ಹತ್ರ ಹೋಗಬೇಡಿ, ಫೋನ್ ಮಾಡಬೇಡಿ. ಇದು ನನ್ನ ರಿಕ್ವೆಸ್ಟು. ಇವನೆಂಥ ಕಚಡ ಅನ್ನೋದು ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಬೇಕಾದ್ರೆ ಕಳಿಸ್ತೀನಿ. ನಾವೇನು ಕೇಳಬಾರ್ದೇನು ಕೇಳಲಿಲ್ಲ. ಯಾಕಪ್ಪ ಪೋಸ್ಟ್ ಮಾಡಲ್ವಂತೆ, ಯಾಕೆ ಏನು ಏನಾದರೂ ಪ್ರಾಬ್ಲಮ್ ಆಯಿತಾ ಅಂತ ಕೇಳೋಣ ಅಂಥೇಳಿ ನಾನು ಫೋನ್ ಹಚ್ಚಿದ್ರೆ ಈ ನನ್ನ ಮಗ ಇಲ್ಲಿ ಏಕ್ದಮ್ ಎತ್ತುತ್ತಾ ಇದ್ದಂಗೆ ತಾಯಿನ ಹಾಕಿ ನಾನು ಎಲ್ಲಿದ್ದರೆ ನಿನಗೇನೋ ಹಂಗೆ ಹಂಗೆ ಆ ಥರ ಮಾತಾಡ್ತಿದ್ದಾನೆ. ಇಂಥ ನನ್ನ ಮಗನಿಗೆ ಇನ್ಮೇಲೆ ಯಾವುದೇ ರೀತಿ ಯಾವುದೇ ಹೆಣ್ಮಕ್ಳು ಮರ್ಯಾದೆ ಕೊಡುವಂಥ ಅವಶ್ಯಕತೆ ಇಲ್ಲ. ಗಿರೀಶ್ ಮಟ್ಟಣ್ಣನವರೇ, ನಿಮ್ಗೆ ಹೇಳೋದು ಅಷ್ಟೇ, ಎಲ್ಲರಿಗೂ ಹೇಳೋದು ಅಷ್ಟೇ, ಈ ನನ್ನ ಮಗನ್ನ ಉಗಿದು ದೂರ ಇಡಿ. ಇವನೊಬ್ಬ ಸಡೆ ನನ್ನ ಮಗ, ಬಕೆಟ್ ನನ್ನ ಮಗ. ನನಗೆ ನೀಟಾಗಿ ಅರ್ಥ ಆಯ್ತು, ಇವನೊಬ್ಬ ಬಕೆಟ್ ನನ್ನ ಮಗ. ಅವನ ಅಮ್ಮನ ದುಡ್ಡು ತಿನ್ನೋ ಯೋಗ್ಯತೆ ಈ ಬೋಳಿ ಮಗನಿಗಿಲ್ಲ. ಹೆಂಡ್ತಿ ಮಕ್ಕಳನ್ನ ಸಾಕೋಕ್ಕೆ ಬೇಕಾದರೆ ಬೇರೆಯವ್ರ ಹತ್ರ ಹೋಗಿ ಕೈ ಒಡ್ತಾನೆ, ಬೇರೆಯವ್ರು ಕೊಟ್ಟು ಸೀರೆನೇ ಹೆಂಡ್ತಿಗೆ ಒದ್ದಿಸ್ತಾನೆ, ಅಂಥ ನನ್ನ ಮಗ ಇವನು. ಸೊ ದಯವಿಟ್ಟು ಯಾವುದೇ ಕಾರಣಕ್ಕೂ ಇವನ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಇವನ ಬಗ್ಗೆ ಯಾವುದೇ ಕಾರಣಕ್ಕೂ ಎಲ್ಲೂ ಮಾತಾಡೋಕೆ ಹೋಗ್ಬೇಡಿ. ನಾಯಿ ಎಲ್ಲ ಬೊಗಳ್ತಾ ಇರ್ತದೆ, ಬೊಗಳ್ಕೊಳ್ಳಿ. ಆವಾಗ ಆವಾಗ ಬಿಸ್ಕೆಟ್ ಹಾಕೋಕ್ಕೆ ಅವನ ಕಡೆಯವರೊಬ್ಬ ಕಚ್ಚವನು ಅವನೇ, ಆಯಿತಾ, ಮುಂಡು ಸುಧಾರಿ ಅಂತ ಒಬ್ಬ ಇದ್ದಾನಲ್ಲ, ಆ ನನ್ನ ಮಗ ಬಿಸ್ಕೆಟ್ ಹಾಕ್ತಾ ಇರ್ತಾನೆ, ಇವ್ನು ತಿಂತಾ ಇರಲಿ. ನಿಮ್ಮ ಪಾಡಿಗೆ ನೀವು ನಿಮ್ದು ಏನಿದೆ ಕೆಲಸ ಅದನ್ನು ಮಾಡಿಕೊಂಡು ಹೋಗಿ. ಆದರೆ ಒಂದು ದಯವಿಟ್ಟು ಯಾವುದೇ ಹೆಣ್ಮಕ್ಳಾಗಲಿ ಈ ಬೋಳಿ ಮಗನಿಗೆ ಫೋನ್ ಮಾಡಬೇಡಿ. ಫೋನ್ ಮಾಡಿದ್ರೆ ಇವನು ಹಿಂದೆ ಮುಂದೆ ನೋಡಲ್ಲ. ಮಾತೆತ್ತಿದ್ರೆ ಬರೀ ಹೆಣ್ಮಕ್ಳನ್ನು ತಾಯಿನಾಕೆಯ ಅವ್ರನ್ನಾಕೆಯ ಇವ್ರನ್ನಾಕೆಯ ಅಂಥೇಳಿ ಸ್ಟಾರ್ಟ್ ಮಾಡ್ತಾನೆ ಹೊರತು ಅವ್ನು ಯಾರು ಮಾತಾಡ್ತಿದ್ದಾರೆ, ಏನು ಮಾತಾಡ್ತಿದ್ದಾರೆ, ವಿಷಯ ಏನು ಏನೂ ತಿಳ್ಕೊಳ್ಳಲ್ಲ.
ಆಯಿತಾ? ಈ ಕೆಯ್ಯೋ ಅಂಥ ಕೆಲಸಗಳ್ನ ಇಟ್ಕೊಳ್ಳೋ ಅಂಥ ಇಂಥ ದೀಪಕ್ ಶೆಟ್ಟಿ ನನ್ನ ಮಕ್ಕಳು, ಇವ್ರ ಗ್ಯಾಂಗು, ಇವ್ರ ಡಿ ಗ್ಯಾಂಗು, ಇವರೆಲ್ಲ ಸೇರಿನೇ ಏನೋ ಒಂದು ಕಂತ್ರಿ ಕೆಲಸ ಮಾಡಿದಾರಲ್ಲಿ ಸೌಜನ್ಯ ಕೇಸ್ನಲ್ಲಿ. ಇಂಥ ಅಪಾಪೋಲಿ ನನ್ನ ಮಕ್ಕಳೆಲ್ಲನೂ ಅಲ್ಲಿರೋದ್ರಿಂದನೇ ಸೌಜನ್ಯ ಕೇಸ್ಗಳು ಸಾವಿರಾರು ಆಗಿರೋದು ಧರ್ಮಸ್ಥಳದಲ್ಲಿ. It is cut and clear. ಈ ಮಿಂಡ್ರಿ ನನ್ನ ಮಗ ಇದಾನಲ್ಲ, ಈ ಮಿಂಡ್ರಿ ನಮಗೆ ದಯವಿಟ್ಟು ಯಾವ ಹೆಣ್ಮಕ್ಳುಗಳು ಫೋನ್ ಮಾಡೋಕ್ಕೆ ಹೋಗ್ಬೇಡ್ರಮ್ಮ, ನಿಮ್ಮ ಕಾಲಿಗೆ ಬೀಳ್ತೀನಿ. ನಿಮ್ಮ ಮಾನ ಮರ್ಯಾದೆನ ನೀವೇ ತೆಗೆಸ್ಕೊಳಕ್ಕೆ ಹೋಗಬೇಡಿ. ಇದು ನನ್ನ ಹಂಬಲ್ ರಿಕ್ವೆಸ್ಟು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.